ಸರಿ ಎಲ್ಲರಿಗೂ.
ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮ ಮಗನ ಕೈರುಚಿಗೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತ ರೀ. ಇವತ್ತಿನ ವಿಡಿಯೋ ಅತೀ ವಿಶೇಷವಾಗೈತ್ರಿ. ಅಮ್ಮ ಮಗ ಕೂಡಿ ಇಡ್ಲಿ ಸಾಂಬಾರ ಮಾಡುವಂತಹ ಬಹಳ ಮಸ್ತ್ ಆಗಿರುವಂತಹ ವಿಡಿಯೋ ರೀ. ಹಂಗ ಅಷ್ಟ ಚಲೋ ಆಗಿರುವಂತಹ ರೆಸಿಪಿನೂ ಹೌದ್ರಿ, ಹೌದಿಲ್ರಿ?
ಹೌದ್ರಿ. ಇವತ್ರಿ ಇಡ್ಲಿ ರೀ ಮತ್ತ ಇಡ್ಲಿ ಸಾಂಬಾರ್ ಮಾಡೋಣ್ರಿ. ಇಡ್ಲಿ ಅಂತ ಎಲ್ಲಾರು ಮಾಡ್ಬೇಕಾರ ಒಂದ್ ಸ್ವಲ್ಪ ಬೇರೆ ಮಾಡ್ತಾರ್ರಿ, ನಾವ್ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತೀವ್ರಿ. ಇವತ್ತ ನೋಡಕ್ರೆ ಬರ್ರಿ.
ಹಂಗ ಬರ್ತೇರಿ. ಆದ್ರ ಅದಕ್ಕಿಂತ ಮೊದಲ ಇನ್ನ ನೀವೇನ್ರಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಈ ಇಡ್ಲಿ ಮಾಡೋ ಅಂತ ಏನ್ ಹೇಳಿದಿನಲ್ಲ, ಆ ಇಡ್ಲಿಗೆ ನಾವು ಏನೇನ್ ಮಾಡಿ ಹೆಂಗೆ ನೆನೆಸಿಟ್ಟಿದ್ದೇವೆ ಅಂತ ಹೇಳಿ ನಾವು ಆಲ್ರೆಡಿ ಮಾಡಿಟ್ಟಿದ್ದೇವ್ರಿ. ಅದನ್ನ ನೋಡ್ಕೊಂಡು ಬರ್ರಿ ಒಂದ್ಸಲಿ. ಮೊದಲಿಗೆ ಒಂದು ಬೌಲ್ದಾಗ ಏನು ಮಾಡಿದ್ರಿ ಅಂತಂದ್ರೆ, ನಾವಿಲ್ಲಿ ಇಡ್ಲಿ ಅಕ್ಕಿ ತೊಗೊಂಡಿದ್ವಿ. ಇಡ್ಲಿ ಅಕ್ಕಿ ಒಂದು ಎರಡು ಕಪ್ ಇಡ್ಲಿ ಅಕ್ಕಿನ ತೊಗೊಂಡಿದ್ವಿ. ನೀವು ಬೇರೆ ಅಕ್ಕಿ ತೊಗೋತನಂತಂದ್ರೆ ತೊಗೊಳ್ಬೋದು ರೀ, ಆದ್ರೆ ನಾವಿಲ್ಲಿ ಇಡ್ಲಿ ಅಕ್ಕಿಲೇ ಮಾಡತ್ತಿದ್ದೀವಿ. ಎರಡು ಕಪ್ ಅಕ್ಕಿಯನ್ನು ಅದ್ರ ಜೊತೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಒಂದು ಅರ್ಧ ಕಪ್ ನಾವಿಲ್ಲಿ ಉದ್ದಿನ ಕಾಳು ಅದಾವ್ರಿ. ನೀವು ಉದ್ದಿನ ಬೇಳೆ ತೊಗೋತಂದ್ರೆ ತೊಗೋಬೋದು ರೀ. ಇವ ಉದ್ದಿನ ಕಾಳು ಅದಾವು. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದ್ಸಲ ಕರೆಕ್ಟಾಗಿ ಅವನ್ನ ತೊಳ್ಕೊಂಡು ಬರ್ರಿ. ಚಂದಂಗೆ ತೊಳೆದಾದ್ಮೇಲೆ ತ ನೀರು ಹಾಕಿ ನಾವೇನು ಮಾಡತ್ತೀವಪ್ಪ ಅಂತಂದ್ರೆ ಇಲ್ಲಿ ಒಂದು ಗಂಟೆ ಅಷ್ಟೇ ರೀ, ಒಂದು ತಾಸ ನೆನೆಯಕ ಬಿಟ್ಟ ಬಿಡತ್ತೀವಿ. ಒಂದು ತಾಸ ಆದ್ಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದನ್ನು ತೆಗೀರಿ. ಒಂದು ತಾಸು ನೆನೆದವ್ರೆ ಜಲ್ದಿ ಮಾಡ್ಕೊಳ್ಸಲು ಸ್ವಲ್ಪ ಬೇರೆ ಥರ ಅಂತ ಹೇಳಿದೇವ್ರ ನಿಮಗೆ. ಆಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅವ್ನು ನೆನೆದವ್ರಲ್ಲೇ ಇಷ್ಟು ನೆನೆದಿದ್ರೆ ಸಾಕು. ಮಿಕ್ಸರ್ ಜಾರ್ದಾಗ ನಾವು ಅದನ್ನು ಎರಡು ಬ್ಯಾಚಲ್ಲೇ ರುಬ್ಬಿ ಬಿಡ್ನು. ಸ್ವಲ್ಪ ಮ್ಯಾಲ ಒಂದು ಈಟ ನೀರು ಉಳಿಯುವಂಗೆ ಮಿಕ್ಸರ್ದಾಗ ಹಾಕಿ ಗರ್ರ ಅನ್ಸ್ಕೊಂಡು ಬರೋದ್ರಿ. ಆಮೇಲೆ ತ ಪೂರ್ತಿ ಸಣ್ಣ ಆಗಿರ್ತೈತಿ, ನೋಡ್ಬೋದು ನೀವು. ಅದನ್ನು ಒಂದು ಮಿಕ್ಸಿಂಗ್ ಬೌಲ್ದಾಗ ಅಥವಾ ಯಾವ ಕಡೆ ರೀ ಯಾವ್ದಾರ ಒಂದು ಪಾತ್ರೆದಾಗ ಟ್ರಾನ್ಸ್ಫರ್ ಮಾಡ್ಕೊರಿ. ಅದಾದ್ಮೇಲೆ ತ ನೆಕ್ಸ್ಟ್ ನೀವು ನೋಡ್ಬೋದು ಉಳಿದಿದ್ದನ್ನು ಇನ್ನೊಂದು ಸಲೇನು ಹಂಗೆ ರುಬ್ಬಿ ತಂದ ನಾವು ಅದ ಪಾತ್ರೆ ಒಳಗನ ಹಾಕಾಕತ್ತೀವಿ. ಇಷ್ಟ ಆಗೈತ್ರಿ ಟೋಟಲ್. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿದ್ಮೇಲೆ ತ ಕೈಲೇ ನಿಮ್ಗೆ ಆರಾಮ್ ಸಿರಿ ಅನ್ಸಿದ್ರ ಅಂತ ತಗೋರಿ, ಗರ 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 ತಿರುಗಿಸ್ಕೋತ ಹೋಗ್ರಿ. ಕರೆಕ್ಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ತ ಹಿಂಗೆ ಬರ್ಬೇಕದ. ಅದನ್ನು ಬಿಟ್ಟು ಬಿಡ್ರಿ. ಮುಂಜಾನೆ ತನಕ ಒಂದು ಪ್ಲೇಟ್ ಮುಚ್ಚಿ ನೀವು ಬಿಟ್ಟು ಬಿಡ್ಬೇಕಾಕೈತ್ರಿ, ಮತ್ತೇನೂ ಇಲ್ಲ. ಆ ಇಡ್ಲಿ ಬ್ಯಾಟರ್ ಮುಂಜಾನೆ ನೋಡ್ಬೋದ್ರಿ ಈಗ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಚಿಟಿಕೆಯಷ್ಟು ಸೋಡಾ ಹಾಕ್ರಿ. ನೀವು ಒನ್ ಫೋರ್ತ್ ಟೀ ಸ್ಪೂನ್ ತೊಗೊಂಡ್ರು ಸಾಕು.
ಇಡ್ಲಿ ಪಾತ್ರೆ ನಿಮ್ದಕ್ಕೆ ಯಾವ್ದೈತ್ರಲ್ಲ ಆ ಇಡ್ಲಿ ಪಾತ್ರೆ ತಗೋರಿ. ಇದ ಇದ ಅಂತ ಏನಿಲ್ಲ, ದೊಡ್ಡದಿದ್ರ ದೊಡ್ಡ ತಗೋರಿ, ಇಲ್ಲ ಸಣ್ಣ ಇದ್ರ ಸಣ್ಣ ತಗೊಂಡ ಅದಕ್ಕೆ ಈ ಇಡ್ಲಿ ಮನಿ ಏನಿರ್ತಾವಲ್ಲ ಇಲ್ಲಿ ಸ್ವಲ್ಪ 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 ಎಣ್ಣೆ ಹಚ್ತೀವಿ. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ಕಾಟನ್ ಬಟ್ಟೆ ಇಟ್ಟಿರ್ತಾರೆ, ನೀವು ಹಂಗೂ ಇಡ್ಬೋದು, ಇಲ್ಲ ಅಂತಂದ್ರೆ ಎಣ್ಣೆ ಹಚ್ತನ ಅಂತಂದ್ರೆ ಎಣ್ಣೆನೂ ಹಚ್ಬೋದು. ಅದಂತೂ ನೆನ್ಪಿಟ್ಕೋರಿ, ಸಿಂಪಲ್ ಐತಿ.
ಇಲ್ಲಿ ನೀರ್ ಹಾಕೊಂಡ್ರಿ ಇದಕ್ಕ ಇಡ್ಲಿ ಪಾತ್ರೆದಾಗ ಒಂದ್ ಸ್ವಲ್ಪ ನೋಡ್ಕೊಂಡ ನೀರ್ ಹಾಕಿ ಇದ್ರ ಒಂದ್ ಸ್ವಲ್ಪ ಹುಂಚಿಕಾಯಿ ಹೋಗಿನ್ರಿ. ಹುಂಚಿಕಾಯಿ ಇದ್ರ ಹುಂಚಿಕಾಯಿ ಹಾಕ್ರಿ, ಇಲ್ಲ ನಿಂಬಿಕಾಯಿ ಇದ್ರ ನಿಂಬಿಕಾಯಿ ಹಾಕ್ರಿ. ಒಂದೇ ಹೋಳ್ರಿ.
ಇಡ್ಲಿ ಬ್ಯಾಟರ್ ನೋಡ್ಬೋದ್ರಿ, ಏನು ಮಸ್ತ್ ಬಂದೈತಿ ಅಂತೇಳಿ. ಹಿಂಗೆ ನಮಗೆ ಬ್ಯಾಟ್ರ ಬರ್ಬೇಕ್ರಿ, ಅದು ನೆನಪಿಟ್ಕೋರಿ. ಈಗ ಇಡ್ಲಿ ಮನಿ ಇದಾವ್ರಲ್ಲ, ಅದ್ರಾಗ ಇಡ್ಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿರಿ. ಅಂದ್ರೆ ಒಂದ ಒಂದ ಒಂದೊಂದು ಈ ಇಡ್ಲಿ ಬ್ಯಾಟರ್ ಹಾಕಕ್ಕೆ ಸ್ಟಾರ್ಟ್ ಮಾಡಿರಿ.
ಈ ಇಡ್ಲಿ ಹಿಟ್ಟಿಗ್ರಿ ಬರೇ ಅಕ್ಕಿ ಮತ್ರಿ ಉದ್ದಿನ ಬ್ಯಾಳೆ ಅಷ್ಟ, ಉದ್ದಿನ ಕಾಳು ಹಾಕಿದ್ದೀವ್ರಿ. ಉದ್ದಿನ ಬ್ಯಾಳೆ ಹಾಕಿರ್ ನಡಿತೈತ್ರಿ, ಉದ್ದಿನ ಕಾಳು ಹಾಕಿರ್ ನಡಿತೈತ್ರಿ. ನಾವ ಉದ್ದಿನ ಕಾಳ ಮತ್ತ ಅಕ್ಕಿ ಹಾಕಿದ್ದೀವ್ರಿ. ಅಕ್ಕಿ ಅಂದ್ರೆ ರೀ ಇಡ್ಲಿ ಅಕ್ಕಿ ಬರ್ತೈತ್ರಲ್ಲ, ಆ ಅಕ್ಕಿ ಹಾಕಿದ್ದೀವ್ರಿ.
ಈ ಬ್ಯಾಟ್ರ್ ಹಾಕ್ತಿರ್ತಾರಲ್ಲ, ಸ್ವಲ್ಪ ಕಡಿಮೆ ಕಡಿಮೆನ ಹಾಕ್ರಿ. ಯಾಕಂತಂದ್ರೆ ಜಾಸ್ತಿ ಹಾಕಿದ್ರಿ ಅಂದ್ರೆ ಅವ ಮತ್ತೆ ಎತ್ತರ ಆಗ್ತಾವ. ಚೆನ್ನಾಗಿ ಬೇಕಂದ್ರೆ ಸ್ವಲ್ಪ ಬ್ಯಾಟ್ರ ಅದು ಮನಿ ಒಳಗೆ ಹಾಕುವಾಗ ಕಡಿಮೆ ಕಡಿಮೆ ಹಾಕಿ ಈಗ ಇಡ್ಲಿ ಪಾತ್ರೆದಾಗ ಅದನ್ನ ಇಟ್ಟ ಮುಚ್ಚಿ ಬಿಡ್ರಿ. ಮುಚ್ಚಿ ಒಂದು ಎಷ್ಟು ಬಿಡು ಅಂತಂದ್ರೆ ಒಂದು ಹದಿನೈದು ನಿಮಿಷ ಬಿಡು ರೀ.
ಸಿಟಿ ಆಗ್ತದ್ರಲ್ಲೇ.
ಸಿಟಿ ಬಿಡಿ, ಅಲ್ಲಿ ತಕ ಬಿಡ್ರಿ.
ಈಗ ರೀ ಇಡ್ಲಿ ಸಾಂಬಾರ್ ಮಾಡೋಣ್ರಿ. ಇಡ್ಲಿ ಸಾಂಬಾರ್ಗೆ ಏನೇನ್ ಬೇಕಲ್ಲ ಎಲ್ಲಾನು ಕಟ್ ಮಾಡಿ ಇಟ್ಕೊಂಡ್ರಿ. ಟೊಮೆಟೊ ಆತು, ಕೊಬ್ಬರಿ ಆತು, ನುಗ್ಗಿಕಾಯಿ ಆತು, ಎಲ್ಲಾನು ಕಟ್ ಮಾಡಿ ಇಟ್ಕೊಂಡ್ರಿ. ನೋಡ್ರಿ ಸಿಟಿ ಹಾಕತೈತ್ರಿ. ಯಾಕಂದ್ರೆ ಇಡ್ಲಿ ನಮ್ ತೆಗೆದು ಚೆಕ್ ಮಾಡ್ರಿ ಚೆಕ್ ಮಾಡ್ರಿ ಆಯ್ತು ನೋಡ್ರಿ, ನೋಡ್ಬೋದ್ರಿ.
ನಡ್ಬಾರ್ಕ ಒಂದ್ಸಲಿ ತೆಗೆದು ನೋಡ್ರಿ ಅಂತಂದ್ರೆ ಗೊತ್ತಾಗ್ತದೆ ನಿಮಗೆ ಇನ್ನೂ ಎಷ್ಟು ತಗೋಬೇಕು ಟೈಮ್ ಇದಕ್ಕೆ ಅಂತ ಹೇಳಿ. ಮೀಡಿಯಂ ಫ್ಲೇಮ್ದಾಗ ಇಟ್ರಿ, ಹೈ ಫ್ಲೇಮ್ದಾಗ ಇಟ್ಟು ಅದನ್ನ ಚೆನ್ನಾಗಿ ಇಡ್ಲಿ ಮಾಡಂಗಿಲ್ಲ, ಮೀಡಿಯಂ ಫ್ಲೇಮ್ದಾಗ ಇಟ್ಟ ಮಾಡಿ.
ಇನ್ನೊಂದ್ ಒಂದ್ ನಿಮಿಷದಿಂದ ಮುಚ್ಚುನ್ರಿ, ಇನ್ನೊಂದ್ ನಿಮಿಷ.
ಈಗ ಇಡ್ಲಿ ರೆಡಿ ಆಗ್ಯಾವ್ರಿ. ಇದನ್ನ ಮುಚ್ಚಿ ತೆಳಗಿಸಿಡ್ರಿ, ಸಾಂಬಾರ್ ಮಾಡೋಣ್ರಿ, ಇಡ್ಲಿ ಸಾಂಬಾರ್.
ಇಡ್ಲಿ ನೋಡ್ರಿ ಕರೆಕ್ಟಾಗಿ ಚಂದಾಗಿ ಅವು ಹಿಂಗೆ ಉಬ್ಬಿ ಬರ್ಬೇಕ್ರಿ. ಇದ ನಮ್ಗ ಇಡ್ಲಿ ನಿಮಗೆ ಇವತ್ತು ತೋರ್ಸತ್ತಿರೋದು. ಇದ್ರಾಗ ಏನು ಸಾಬುದಾನ ಹಾಕಿಲ್ರಿ, ಏನ್ ಬ್ಯಾಳೆ ಬ್ಯಾರೆ ಏನು ಬೇಕಾಗಿಲ್ರಿ ಅದಕ್ಕೆ. ಚಂದಂಗಿ ಬೆಳ್ಳಗ ಇಡ್ಲಿ ಮಸ್ತಾಗಿ ಬಂದವು.
ಹಿಂಗ್ ಕೈಲಿ ಒತ್ತಿ ನೋಡ್ರಿ ಅಂತಿ ಕೈಗೆ ಅಂಟ್ಕೋಬಾರ್ದ್ರಿ. ಅಂಟ್ಕೋಲಿಲ್ಲ ಅಂದ್ರೆ ಇಡ್ಲಿ ರೆಡಿ ಆಗ್ಯಾವ ಅಂತ ಅರ್ಥ ರೀ.
ಆಮೇಲೆ ತಿನ್ನ ಈಗ ಬಂದ್ ಮಾಡಿ ತೆಗಿತಿರ್ಲ, ಒಮ್ಮೆ ಡೈರೆಕ್ಟ್ ತೆಗಿಯಕ್ ಹೋಗ್ಬೇಡ, ಸ್ವಲ್ಪ ಟೈಮ್ ತಗೊಂಡ್ ಆದ್ಮೇಲೆ ತೆಗಿನು.
ಇಲ್ರಿ, ಒಂದ್ ಒಂದ್ ಸ್ಪೂನ್ ಎಣ್ಣೆ ಹಾಕೊಂಡ್ರಿ.
ಇದು ಎದಕ್ರಿ ಅಂತಂದ್ರ ಈಗ ಸಾಂಬಾರ್ ಏನ್ ಮಾಡತ್ತಿದ್ದೀರಿ ನೋಡ್ರಿ, ಇಡ್ಲಿ ಸಾಂಬಾರ್, ಅದಕ್ಕೆ ಒಂದು ಭಾಳ ಮಸ್ತಾಗಿರುವಂತಹ ಮಸಾಲೆ ನಾವು ಮಾಡ್ಕೋಬೇಕ್ರಿ. ಅದಕ್ಕೆ ಒಂದು ಈಟ ಎಣ್ಣೆ ಕಾಯಕ ಇಟ್ಟಿದ್ವಿ.
ಇಲ್ರಿ, ಈಗ ಒಂದ್ ಸ್ವಲ್ಪ ಅಂದ್ರೆ ಒಂದ್ ಸ್ವಲ್ಪ ಮೆತ್ತೆ ಹಾಕೊಂಡ್ರಿ.
ಒಂದು ಅರ್ಧ ಟೀ ಸ್ಪೂನ್ ಮೆಂತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಟೀ ಸ್ಪೂನ್ ಧನಿಯಾ ಕಾಳು ಹಾಕತ್ತಿದ್ವಿ. ನೆಕ್ಸ್ಟ್ ಒಂದು ಏನ್ರಿ ಅಂತಂದ್ರ ಒಂದು ನಾಲ್ಕರಿಂದ ಐದು ಲವಂಗ ಅದಕ್ಕೆ ಹಾಕೋಣ. ಹಂಗ ಎರಡ್ರಿ ನಾವು ಏಲಕ್ಕಿಯನ್ನ ಹಾಕಕತ್ತೀವಿ. ಸ್ವಲ್ಪ ಅಂದ್ರ ಸ್ವಲ್ಪ ದಾಲ್ಚಿನ್ನಿ ಅಥವಾ ಚಕ್ಕೆ ಸ್ವಲ್ಪ ಹಾಕ್ರಿ ಅಷ್ಟ. ನೆಕ್ಸ್ಟ್ ನೀವು ನೋಡ್ಬೋದ್ರಿ ಒಂದು ಎರಡು ಸಣ್ಣ ಸಣ್ಣ ಈ ಪಲಾವ್ ಎಲೆ ಅಥವಾ ಬೇ ಲೀಫನ್ನ ಹಾಕೋಣ. ಆಮೇಲೆ ರೀ ಒನ್ ಫೋರ್ತ್ ಟೀ ಸ್ಪೂನ್ ನಾವಿಲ್ಲಿ ಇಂಗನ್ನ ಹಾಕಕತ್ತೀವಿ. ಹಂಗಾರಿ ಇಲ್ಲಿ ನೋಡ್ಬೋದ್ರಿ ನೀವು, ನಾವು ಇಲ್ಲಿ ಒಂದು ಟೀ ಸ್ಪೂನ್ ಜೀರಿಗೆನೂ ಹಾಕಕತ್ತೀವಿ. ನೆಕ್ಸ್ಟ್ ಏನ್ರಿ ಅಂತಂದ್ರೆ ಒಂದು ಟೀ ಸ್ಪೂನ್ ಬಿಳಿ ಎಳ್ಳು ಹಾಕ್ರಿ, ಅದಕ್ಕೊಂದು ಮಸ್ತಾಗಿರೋ ಥಿಕ್ನೆಸ್ ಬರ್ತೈತ್ರಿ, ಅದಕ್ಕೆ ಸ್ವಲ್ಪ ಬಿಳಿ ಎಳ್ಳು. ನೆಕ್ಸ್ಟ್ ಇಲ್ಲಿ ಒಂದು ಎರಡು ಟೀ ಸ್ಪೂನ್ ನಾವು ಕಡಲೆ ಬೇಳೆ ಹಾಕತ್ತಿದ್ವಿ. ಹಂಗೆ ನೆಕ್ಸ್ಟ್ ಇಲ್ಲಿ ನಾವು ಉದ್ದಿನ ಬೇಳೆ, ಕಡಲೆ ಬೇಳೆ ಇರ್ತೈತ್ರಲ್ಲ, ಅದ್ರ ಜೊತೆ ನಾವಿಲ್ಲಿ ಒಂದು ಟೀ ಸ್ಪೂನ್ ಉದ್ದಿನ ಬೇಳೆನೂ ಹಾಕಿ ಅವನ್ನ ಚಂದಂಗಿ ಫ್ರೈ ಮಾಡ್ಬೇಕು. ಇವೇನು ನೀವೆಲ್ಲ ಚಂದಂಗಿ ಹುರಿಯತ್ತಿರ್ತಾರಲ್ಲ, ಉರಿ ಸ್ವಲ್ಪ ಸಣ್ಣ ಇಟ್ಟು ಹುರಿಬೇಕು. ಅಂದಾಗನ ಅದ್ರದ್ದು ಒಂದು ಘಮ ಘಮ ಅಂತೇಳಿ ಪರಿಮಳ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ, ಮತ್ತು ಹೊತ್ತಿನೂ ಹೋಗಂಗಿಲ್ಲ ಅವು.
ಈಗ ರೀ ಒಂದ್ ನಾಲ್ಕು ಮೆಣಸಿನ್ಕಾಯಿ ಹಾಕೊಂಡ್ರಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದಂದ್ರೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ರಿ. ಇವ ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ರಿ, ಜವಾರಿ ಮೆಣಸಿನ್ಕಾಯಿ ಅದಾವ್ರಿ. ಅದಕ್ಕೆ ಐತಿ ನಾವು ಇಲ್ಲಿ ಕಡಿಮೆ ಹಾಕತ್ತೀವ್ರಿ. ನೀವು ಬ್ಯಾಡಗಿ ಇದ್ದೋದ್ರೆ ಜಾಸ್ತಿ ಹಾಕ್ರಿ ಅಂತ ಅದೇನ್ ಖಾರ ಹೋಗುದಿಲ್ರಿ, ಕಲರ್ ಮಾತ್ರ ಮಸ್ತ್ ಬರ್ತದ್ರಿ.
ಅದಕ್ಕೆ ಕಲರ್ ಬರ್ತೈತ್ರಿ, ಇದಕ್ಕೆ ಸ್ವಲ್ಪ ಖಾರ ಬಿಡ್ತೈತಿ, ಅದಕ್ಕೆ ಇವನ್ನ ಕಡಿಮೆ ಹಾಕ್ರಿ. ನೆಕ್ಸ್ಟ್ ಗ್ಯಾಸ್ ಆಫ್ ಮಾಡಿ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ಕಾಯಿ ತುರಿ ಇದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ಕೊಬ್ಬರಿ ಹಾಕ್ರಿ ಕಟ್ ಮಾಡಿ.
ಅದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ರೀ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ. ಇದನ್ನು ಚಂದಾಗಿ ನೀವು ರುಬ್ಕೊಂಡು ಬರ್ರಿ ಕರೆಕ್ಟಾಗಿ. ನೋಡ್ಬೋದು ನೀವು ಈಗ ಏನು ಬರೋಬ್ಬರಿಯಾಗಿ ನಾವು ರುಬ್ಕೊಂಡು ತೊಗೊಂಬಂದಿವ್ರಲ್ಲ, ಇದ ಒಂದು ಸೀಕ್ರೆಟ್ ರೀ ಇಡ್ಲಿ ಸಾಂಬಾರ್ಗೆ ಭಾಳ ಮಸ್ತ್ ಟೇಸ್ಟನ್ನು ತಂದು ಕೊಡ್ತೈತಿ.
ಇದಕ್ಕೆ ರೀ ನೀವು ಮುತ್ತೇಕ ಮೆಣಸಿನ್ಕಾಯಿ ಇಲ್ಲಪ್ಪ ಅಂತಂದ್ರೆ, ನೀವು ಬ್ಯಾಡಗಿ ಮೆಣಸಿನ್ಕಾಯಿನೂ ಇಲ್ಲ ಮತ್ತು ಸಾದಾ ಮೆಣಸಿನ್ಕಾಯಿನೂ ಇಲ್ಲ ಅಂತಂದ್ರೆ ಐತಿ, ನೀವು ಪುಡಿ ಖಾರ ನಿಮ್ ತೆಕ್ ಯಾವ್ದು ಇರ್ತೈತಿ, ಅಚ್ಚ ಖಾರದ ಪುಡಿ ಆಗಲಿ ಮಸಾಲೆ ಖಾರ ಆಗಲಿ ಯಾವ್ದಾದ್ರು ಹಾಕ್ಬೋದ್ರಿ.
ಖಾರದ ಪುಡಿ ನಿಮ್ಗೆ ಎಷ್ಟು ಖಾರಕ್ಕೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟ ನೀವು ಮಸಾಲೆ ಖಾರ ಇದ್ರಾಗ ಹಾಕ್ಬೋದ್ರಿ. ಹಂಗ ಇನ್ನೊಂದು ಏನ್ರಿ ಅಂತಂದ್ರ ಇಲ್ಲೊಂದು ಕಮೆಂಟ್ ಬಂದೈತಿ ನಮ್ಮ Saviruchiya sobagu ಚಾನಲ್ದಾಗ ರೀ, ಮಸ್ತ್ ಆಗಿರುವಂತ ಒಂದು ಕಮೆಂಟ್. ಕಮೆಂಟ್ ಏನ್ರಿ ಅಂತಂದ್ರ, ಅಯ್ಯೋ ಮೇಡಮ್ ನಮ್ಮ ಮನೆಯಲ್ಲಿ ಏನು ಕೇಳೋದಿಲ್ಲ ಹೇಳೋದಿಲ್ಲ, ನಾವು ಎಷ್ಟು ಕಷ್ಟಪಟ್ಟು ಅಡಿಗೆ ಮಾಡಿದ್ರು ಸುಮ್ಮನೆ ತಿಂದು ಎದ್ದು ಹೋಗ್ತಾರೆ ಅಷ್ಟೇ ಅಂತ ಹೇಳಿ ಒಬ್ರು ಕಮೆಂಟ್ ಮಾಡ್ಯಾರ. ಮತ್ತೆ ಅದಕ್ಕೆ ಇನ್ನೊಬ್ರು ಸೇಮ್ ಪ್ರಾಬ್ಲಮ್ ರೀ ಅಂತ ಹೇಳಿ ರಿಪ್ಲೈ ಕೊಟ್ಟಾರ. ಹಂಗ ಆಗ್ತಿರ್ತಾವ್ರಿ ಮನೆ ಮನೆಯೊಳಗೆ. ಭಾಳ ಪ್ರೀತಿಯಿಂದ ನಿಮ್ಗೆ ದಿನಾಲು ಮನೆಯೊಳಗೆ ಅಡಿಗೆ ಮಾಡಿ ತಂದು ಕೊಟ್ರ ಒಂದು ಕಾಂಪ್ಲಿಮೆಂಟ್ ಕೊಟ್ರ ಅಂದ್ರೆ ನಿಮ್ಗೆ ನಾಳೆ ಇನ್ನಟ್ಟು ರುಚಿಯಾದ ಅಡಿಗೆ ಬಂದ ಬರ್ತೈತ್ರಿ, ಅದಕ್ಕೆ ಗ್ಯಾರಂಟಿ ಇರತೈತ್ರಿ. ಅದಕ್ಕೆ ಯಾವಾಗರೇ ನಿಮ್ಮ ಮುಂದೆ ಅಡಿಗೆ ಇಷ್ಟು ಪ್ಲೇಟ್ನಾಗ ಹಾಕಿ ಭಾಳ ಪ್ರೀತಿಯಿಂದ ತಂದು ಕೊಟ್ರು ಅಂದ್ರೆ ಚಲೋ ಆಗೈತಿ ಅಂತ ಹೇಳುತ್ತ ಬರ್ರಿ. ಹೇಳೋದ್ರಿ ಇಟ್ಟಿದ್ರಾಗ ಸಣ್ಣ ಸಣ್ಣದ್ರಾಗ ಖುಷಿ ಕೊಡಬೇಕು. ನೀವು ತಪ್ಪಲಾರ್ದ ಇದನ್ನ ಫಾಲೋ ಮಾಡಿ.
ಅಂದ್ರೆ ರೀ ಅದ ಅರ್ಥ ಏನ್ರಿ ಅಂದ್ರ, ನಿನ್ನೆ ಹಿಡಿಯೋಗ್ರಿ ನಾವ್ ಏನ್ ಕೊಟ್ಟಿದ್ವಿ ಅಂದ್ರ ರೀ, ಈ ತರ ಅಡಿಗೆ ಮಾಡಿದ್ರೆ ಎಂತಿ ತಿಂದವ್ರು ಹೆಂಗ್ ಮಾಡಿದ್ರತ್ತೆ ಕೇಳ್ತಿರತ್ತೆ ನಾವು ಟೈಟಲ್ ಕೊಟ್ಟಿದ್ದೀವ್ರಿ. ಆ ಟೈಟಲ್ಕ ಅವ್ರ ಏನೈತಿ ಆ ತರ ಹೇಳಿದ್ರಿ. ಅಂದ್ರ ಅವ್ರು ಹೇಳಿದ್ರಂದ್ರ ರೀ, ನಾವ್ ಪ್ರತಿಯೊಬ್ರು ಗಂಡ್ಮಕ್ಳು ಎಂತಿ ಅಣ್ಣ ತಮ್ಮಂದ್ರ ಊಟ ಮಾಡುವತ್ನ್ಯಾಗ ನೀವು ನಿಮ್ಮ ಅಕ್ಕ ತಂಗಿಯರ ಹೆಂಡತಿಗಾಗ್ಲಿ ತಾಯಿಗಾಗ್ಲಿ ಅಡಿಗೆ ರುಚಿ ಆಗೈತಿಲ್ಲೋ ಅಂತೇಳಿ ನೀವು ತಿಳಿಸತ್ವರಿ. ಆ ನೀವು ತಿಳಿಸ್ರಂದ್ರೆ ಎಂತಿ ತಪ್ಪಾಗಿದ್ರು ಮತ್ತೊಂದ್ಸಲ ತಿದ್ಕೋತಾರ್ರಿ, ಮತ್ತ ಚಲೋ ಆಗೈತಂದ್ರ ಚಲೋ ಆಗೈತೆ ಅಂತ ಹೇಳ್ರ ಅವ್ರು ಒಟ್ಟ ಖುಷಿ ಪಡಿತಾರ್ರಿ.
ಇಲ್ಲಿ ಮೊದ್ಲಿಗೆ ಏನ್ರಿ ಅಂತಂದ್ರೆ ನಾವೊಂದು ಅರ್ಧ ಕಪ್ ತೊಗರಿ ಬೇಳೆಯನ್ನು ತೊಗೊಂಡಿದ್ದೇವೆ. ಅದನ್ನ ಏನು ಮಾಡ್ರಿ ಅಂತಂದ್ರೆ ಒಂದು ಸಲ ಕರೆಕ್ಟಾಗಿ ಒಂದು ಎರಡು ಸಲ ಸ್ವಚ್ಛಾಗಿ ತೊಳ್ಕೊಂಡ ಬರ್ರಿ. ಸಾಂಬಾರು ಮಾಡಕ್ರಿ ಕುಕ್ಕರ್ದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಅದಕ್ಕೆ ನೀವು ಸಾಸಿವೆ ಹಾಕ್ರಿ, ಒನ್ ಟೀ ಸ್ಪೂನ್ ಸಾಸಿವೆ. ಸಾಸಿವೆ ಚಟಪಟ ಅನ್ನಕ್ಕೆ ಚಾಲೂ ಮಾಡಿದ ಮೇಲೆ ಜೀರಿಗೆನೂ ಹಾಕ್ರಿ, ಹಂಗೆ ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಹಾಕ್ರಿ. ನೆಕ್ಸ್ಟ್ ಒಂದು ಉಳ್ಳಾಗಡ್ಡಿ ಹಿಂಗೆ ಉದ್ದದಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ, ಆ ಒಂದು ಉಳ್ಳಾಗಡ್ಡಿ ಹಾಕೋನು.
ಸ್ವಲ್ಪ ಇದ್ರಾಗ ಕೊತ್ತಂಬರಿ ಸೊಪ್ಪು ಹಾಕಿಬಿಡ್ರಿ. ಹಂಗೆ ಅದ್ರ ಜೊತೆ ನೆಕ್ಸ್ಟ್ ಒಂದು ಎರಡು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ನಾವು, ಆ ಎರಡು ಟೊಮೆಟೊ ಹಾಕೋಣ. ಇಲ್ಲಿ ನಾವೇನು ಟೊಮೆಟೊ ಹಾಕಿದೇವ್ರಲ್ಲ, ಅದ್ರ ಬದಲಾಗಿ ನೀವೇನು ಮಾಡ್ರಿ ಅಂತಂದ್ರೆ ಆ ಹುಣಸೆ ಹಣ್ಣಿನ ರಸ ಬೇಕಂತಂದ್ರೆ ಅದನ್ನೂ ಹಾಕ್ಬೋದು. ಹಂಗೆ ಈಗ ನೆಕ್ಸ್ಟ್ ಅದಕ್ಕೆ ಟೊಮೆಟೊ ಸಾಫ್ಟ್ ಆಗ್ಬೇಕಂತಂದ್ರೆ ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಸಣ್ಣಂಗೆ ಜಜ್ಜಿ ಇಟ್ಕೊಂಡಿದ್ದೀರ, ಆ ಬೆಳ್ಳುಳ್ಳಿ ಹಾಕತ್ತಿದ್ದೀವಿ. ಆಮೇಲೆ ತ ಅದನ್ನು ಟೊಮೆಟೊ ಜೊತೆ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಇದಕ್ಕೊಂದು ಕರೆಕ್ಟ್ ಫ್ಲೇವರ್ ಟಚ್ ಕೊಡ್ಬೇಕಂತಂದ್ರೆ ಸ್ವಲ್ಪ ಶುಂಠಿ ಸಣ್ಣಂಗೆ ತುರಿದ ಇದ್ರಾಗ ಹಾಕೋಣರಿ. ಶುಂಠಿ ಪೂರ್ತಿ ಸಣ್ಣಂಗೆ ತುರಿದಿರ್ತಾರಲ್ಲ, ಅದಕ್ಕೆ ಮೊದಲು ಹಾಕಿದ್ರೆ ಅದು ಹತ್ತಿ ಬಿಡ್ತದೆ. ಅದಕ್ಕೆ ಆಮೇಲೆ ಹಾಕಿ ಅದನ್ನು ಕಂಪ್ಲೀಟಾಗಿ ಒಮ್ಮೆ ತಿರುವಾಡ್ಬಿಡ್ರಿ. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ.
ಈಗ ರೀ ಕಟ್ ಮಾಡಿ ಇಟ್ಟಂತ ನುಗ್ಗಿಕಾಯಿ ಹಾಕೊಂಡ್ರಿ ಇದ್ರಾಗ. ಏನ್ರಿ ಇವ್ರೇನ್ ಸಾಂಬಾರ್ ಮಾಡಾಕತ್ತಾರು, ನಾ ಬ್ಯಾಳಿನ ಕುದ್ಸಿಲ್ಲ ಅನ್ಕೋಬೇಡ್ರಿ. ಇಲ್ಲೇ ಅಂತಿ ಒಮ್ಮೆ ನಿಮಗೆ ದಿಢೀರಾಗಿ ಸಾಂಬಾರ್ ತೋರ್ಸತ್ತೀವ್ರಿ, ನೋಡಕ್ರಿ ಬರ್ರಿ.
ನುಗ್ಗೆಕಾಯಿ ಹಾಕಿ ಅದನ್ನು ಚಂದಂಗಿ ಮಿಕ್ಸ್ ಮಾಡಿ ಇದ್ರ ಜೊತೆ.
ರುಬ್ಬಿಟ್ಟಂತ ಮಸಾಲ ಇದಕ್ಕ ಸೇರ್ಸುನ್ರಿ. ಈ ಸೇರಿಸಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡೋಣ್ರಿ. ಇದು ಮಸಾಲೆ ಐತ್ರಲ್ಲ ರೀ, ಇದು ಮಸಾಲೆ ಎಲ್ಲ ಚಂದಂಗಿ ಇದ್ರೊಳಗ ಈ ಮ ಎಲ್ಲಾನು ಉಳ್ಳಾಗಡ್ಡಿ ಇದು ಎಲ್ಲ ಹಾಕಿರ್ತೀವಲ್ಲ, ಟೊಮೆಟೊ ಅದ್ರೊಳಗ ಇದನ್ನ ನುಗ್ಗಿಕಾಯಿ ಹಾಕಿದ ಬಳಕ ಈ ಮಸಾಲೆ ಹಾಕ್ತಿವ್ರಲ್ಲ, ಚೆನ್ನಾಗಿ ಕುದಿಬೇಕ್ರಿ ಅದು. ಅದು ಚೆನ್ನಾಗಿ ಕುದೀತಂದ್ರ ಅದು ಎಣ್ಣೆ ಬಿಟ್ಟಂದ್ರ ಆಮೇಲೆ ಬ್ಯಾಳಿ ಹಾಕಿ ನೀರು ಹಾಕಿ ಕುಕ್ಕರ ಸಿಟಿ ಹೊಡ್ಸೋದ್ರಿ. ಇಲ್ಲಿ ಉರಿ ಸಣ್ಣ ಇರ್ಬೇಕ್ರಿ.
ನೆಕ್ಸ್ಟ್ ಅದಕ್ಕೆ ಅವೇನು ಬೇಳೆ ನಾವು ತೊಳೆದು ಇಟ್ಕೊಂಡಿದ್ದೀರಲ್ಲ, ಆ ಬೇಳೆಯನ್ನು ತಂದ ಇಲ್ಲಿ ಹಾಕತ್ತಿದ್ದೀವಿ ರೀ. ಬೇಳೆ ಹಾಕಿದ ಮೇಲೆ ಆ ಮಸಾಲೆ ಜೊತೆ ಬೇಳೆನ ಚಂದಂಗಿ ಒಮ್ಮೆ ಮಿಕ್ಸ್ ಮಾಡ್ಬೇಕಾಕೈತ್ರಿ ನೀವು. ಅಂದಾಗನ ಅದರ ಫ್ಲೇವರ್ ಎಲ್ಲ ಬೇಳೆ ಜೊತೆ ಕುಡ್ಕೋತತಿ ಮತ್ತು ಮಸ್ತ್ ಸಾಂಬಾರು ರೆಡಿ ಆಗ್ತೈತಿ. ಮಿಕ್ಸರ್ ಜಾರ್ದಾಗ ಏನು ಮಸಾಲೆ ರುಬ್ಬಿರ್ತಾರಲ್ಲ, ಅದ್ರಾಗ ಸ್ವಲ್ಪ ನೀರು ಹಾಕೊಂಡ ಅದನ್ನು ತಂದು ಇಲ್ಲಿ ಹಾಕಿ ಈಗ ಅದ್ರ ಜೊತೆ ಕೂಡಿಸ್ಬಿಡ್ರಿ ಅದನ್ನ. ಈಗ ಸಾಂಬಾರ್ಕ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ನೀರು ಹಾಕ್ರಿ. ಇಡ್ಲಿ ಸಾಂಬಾರ ಸ್ವಲ್ಪ ಸ್ವೀಟ್ ಸ್ವೀಟ್ ಇರ್ಬೇಕ್ರಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕೋಣ. ಸ್ವಲ್ಪ ಟೇಸ್ಟ್ ಮಾಡಿರಿ, ಉಪ್ಪದು ಏನ್ರಿ ಕಡಿಮೆ ಇದ್ರೆ ಮತ್ತು ಮೇಲೆ ಉಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ತಿರುವಾಡಿ ಮುಚ್ಚಿಬಿಡ್ರಿ.
ಎರಡು ಸಿಟಿ ರೀ, ಎರಡು ಸಿಟಿ ಆದ್ಮೇಲೆ ತ ಕುಕ್ಕರ ತೆಗೆದ್ಬಿಟ್ರಿ ಸ್ವಲ್ಪ ಟೈಮ್ ತೊಗೊಂಡು. ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿರಿ. ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ತಿರುವ್ಯಾಡಿ ನೋಡ್ರಿ, ಸಾಂಬಾರು ಏಕದಮ್ ಮಸ್ತಾಗಿ ಕರೆಕ್ಟಾಗಿ ರೆಡಿ ಆಗೈತಿ. ಇಡ್ಲಿ ನೋಡ್ಬೋದ್ರಿ ನೀವು, ಏಕದಮ್ ಇನ್ನ ಹಂಗೆ ಮುಚ್ಚೆ ಇಟ್ಟಿದ್ದೀವಿ, ಕರೆಕ್ಟಾಗಿ ಮಸ್ತಾಗಿ ಅದಾವ್ರಿ. ಇನ್ನು ಇಡ್ಲಿ ತೆಗಿಬೇಕು. ಇಡ್ಲಿ ನೋಡ್ಬೋದ್ರಿ ನೀವು, ಇಷ್ಟು ಮಸ್ತಾಗಿ ಚಂದಂಗಿ ಬಂದವು. ನೋಡಿದ್ರಿ, ಸಾಂಬಾರು ಭಾಳ ಬಾರಿಯಾಗಿ ಒಂದು ಮಸ್ತಾಗಿರುವಂತಹ ಮನೆ ಒಳಗ ಹೆಂಗ್ ಮಾಡ್ಬೋದು ಅಂತ ಹೇಳಿ, ಅಂದ್ರೆ ಮನೆ ಶೈಲಿಯನ್ನ ಸಾಂಬಾರ್ ಇದ ಏಕದಮ್ ಸಿಂಪಲ್ ಆಗಿ ಅತಿ ಸರಳವಾಗಿ ತೋರಿಸಿದ್ರು. ಹಂಗ ಈ ಸಾಂಬಾರಿಗೆ ರೆಫರೆನ್ಸ್ ಏನ್ರಿ ಅಂತಂದ್ರ, ನಾವು ನಿನ್ನೆ ನಮ್ಮ ಆ Saviruchiya sobagu ಚಾನಲ್ದಾಗ್ರಿ ಜೀರಾ ರೈಸ ಮತ್ತು ಚೆನ್ನಾಗಿ ಬೇಳೆ ಸಾಂಬಾರ್ ಹೆಂಗ್ ಮಾಡಿದ್ದೀವಲ್ಲ, ಸೇಮ್ ಅದ್ರದ ಒಂದು ಟಚ್ ಕೊಟ್ಟಿದ್ದೀವಿ. ಅದಕ್ಕೆ ನೀವು ನೋಡಿಲ್ಲ ಅಂತಂದ್ರ ಆ ವಿಡಿಯೋನು ನೋಡ್ಕೊಂಡು ಬರ್ಬೋದ್ರಿ. ಹಂಗ ಈ ಸಾಂಬಾರ್ ಭಾಳ ಭಾರಿ ಅನಸ್ತತಿ. ನೀವು ಚಲೋ ತಂಗಿ, ನೀವು ಮೊದ್ಲ ಬೇಳೆ ಕುದಿಸ್ಕೋತಂತಂದ್ರ ಹಾ ನಡೀತೈತ್ರಿ, ಮೊದ್ಲು ಕುದಿಸ್ಕೊಂಡು ಮಾಡ್ಬೋದ್ರಿ. ನಿಮ್ಗೆ ಟೈಮ್ ಸೇವ್ ಆಗ್ಲಿ ಅಂತ ಹೇಳಿ ಹಿಂಗೆ ತೋರಿಸಿದೀವಿ ಅಷ್ಟ. ಹಂಗನು ಮಾಡ್ರಿ. ಆಮೇಲೆ ತಾ ನಿಮಗೆ ನುಗ್ಗಿಕಾಯಿ ಬೇಕಂತಂದ್ರ ಹಾಕ್ಬೋದು, ಇಲ್ಲ ಅಂದ್ರ ಸ್ಕಿಪ್ನು ಮಾಡ್ಬೋದು, ನಡೀತೈತಿ.
ಹ್ಮ್ ಸ್ಕಿಪ್ ಮಾಡ್ಬೋದು. ಮತ್ತೆ ಹೋಟೆಲ್ ಶೈಲಿ ಅಂತ ನಾವು Saviruchiya sobaguದಾಗ ಆಲ್ರೆಡಿ ಎರಡು ಸಲ ಸಾಂಬಾರ್, ಎರಡು ಸಲ ಮೂರು ಸಲ ಸಾಂಬಾರ್ ತೋರಿಸಿದ್ದೀವಿ ರೀ. ನೀವು ನೋಡ್ತಾರ ನೋಡ್ಬೋದ್ರಿ.
ಹಾ, ಆಮೇಲೆ ತಿದ್ರ ನಿಮಗೆ ಬೇಕಂದ್ರೆ ಬೇರೆ ತರಕಾರಿ ಬೇಕಂತಂದ್ರ ಆ್ಯಡ್ನು ಮಾಡ್ಕೋಬೋದು.
ಹ್ಞೂ
ಹಂಗಾದ್ರೆ ಈ ಒಂದು ಇಡ್ಲಿ ಸಾಂಬಾರ್ ನಿಮ್ಗೆ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂತೇವ್ರಿ. ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕ್ರಿ?
ಟೇಸ್ಟ್ ನೋಡಿ ಹೇಳ್ರಲ್ಲ ರೀ.
ಟೇಸ್ಟ್ ನೋಡಿ ಹೇಳ್ಬೇಕನ್ರಿ. ಹಂಗಾದ್ರ ಇಡ್ಲಿ ಸಾಂಬಾರನ್ನ ಒಂದ್ಸಲಿ ಟೇಸ್ಟ್ ನೋಡಿ ಬಿಡ್ನು.
ಹೆಂಗೈತ್ರಿ ಟೇಸ್ಟ?
ಹ್ಮ್, ಚಲೋ ಆಗಿದೆ ಸಾಂಬಾರ್, ಮಸ್ತ್ ಆಗೈತಿ.
ಸಾಂಬಾರ್ ಚಲೋ ಆಗೈತಿ. ಸಾಂಬಾರ್ ರೀ ಇದು ದಿಢೀರವಾಗಿ ಆಕೈತ್ರಿ. ಎಲ್ಲಾರ ಅರ್ಜೆಂಟ್ ಅದು ನೀವು ಸಂಜೆ ಕೆಂತಿ ಅಡುಗೆ ಅದು ಮಾಡೋ ಹೊತ್ನ್ಯಾಗ ಅರ್ಜೆಂಟಾಗಿ ಈ ಥರ ಸಾಂಬಾರ್ ಮಾಡಿರಂದ್ರ ಇದನ್ನ ಅನ್ನಕ್ಕೂ ಊಟ ಅನ್ನಕ್ಕೂ ಬರೋಬ್ಬರಿ ಆಕೈತಿ.
ಹ್ಮ್ ಅನ್ನ ಚಪಾತಿ ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದ್ರಿ. ಸಾಂಬಾರ್ ಭಾರಿ ಆಗತ್ತೆ. ನಿಮಗೆ ಬೇಕಂತಂದ್ರೆ ಕನ್ಸಿಸ್ಟೆನ್ಸಿ ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು.
ಹ್ಞೂ
ಏಕದಮ್ ಸಿಂಪಲ್ ಆಗಿ ಮಸ್ತ್ ಸಾಂಬಾರ್ ನಿಮಗೆ ರೆಡಿಯಾಗಿ ಬರ್ತೈತ್ರಿ. ಹಂಗಾದ್ರ ವಿಡಿಯೋ ಮುಗಿಸೋ ಟೈಮ್ ಬಂದೈತಿ ಅಂತ ಅನ್ಕೋತೀವಿ.
ಹ್ಞೂ.
ವಿಡಿಯೋ ಚಲೋನು ಆಗೈತಿ ಅಂತ ಅನ್ಕೊಂತೀವಿ. ಚಲೋ ಆಗಿದ್ರ ಲೈಕ್ ಮಾಡ್ರಿ, ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಮೇನ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಮಾಡಿ ಹೋಗ್ರಿ. ಹಂಗ ನಮ್ಮ ಬೇರೆ ಬೇರೆ ರೆಸಿಪಿಗಳನ್ನು ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ನಾವು ಮುಗಿಸ್ಬಿಡ್ನೋರಿ. ಮತ್ತೆ ಸಿಗ್ತೀವಿ. ಧನ್ಯವಾದಗಳು, ನಮಸ್ಕಾರ. ಅನ್ನದಾತು ಸುಖೀ ಭವ.